ಶಾಲಿನಿ ರಜನೀಶ್ ಮೇಡಮ್ ಅವ್ರ ಬಗ್ಗೆ ರಾಜ್ಯನೇ ಅಲ್ಲ ದೇಶವೇ ಗೌರವಿಸುವ ಮಹಿಳಾ ಅಧಿಕಾರಿ ಅವರು ನೈನ್ಟೀನ್ ಏಯ್ಟಿ ನೈನ್ ಐ ಎ ಎಸ್ ಮಹಿಳಾ ಟಾಪರ್ ಅವರು ಅವರು ರೂರಲ್ ಡೆವಲಪ್ಮೆಂಟ್ ಅಲ್ಲಿ ಪಿ ಎಚ್ ಡಿ ಮಾಡಿದ್ದಾರೆ ಸೈಕಾಲಜಿಯಲ್ಲಿ ಗೋಲ್ಡ್ ಮೆಡಲಿಸ್ಟು ಎಂಬಿ ಎಸ್ಟ್ರೇಲಿಯಿಂದ ಮುಗಿಸ್ತಾರೆ ಅಷ್ಟೇ ಅಲ್ಲ ಕರ್ನಾಟಕಕ್ಕೆ ಬಂದ ನಂತರ ಅವ್ರು ಹದಿಮೂರು ಪುಸ್ತಕ ಬರೀತಾರೆ ಅದರಲ್ಲಿ ಎಂಟು ಪುಸ್ತಕ ಇಂಗ್ಲೀಷಲ್ಲಿದೆ ಐದು ಪುಸ್ತಕ ಕನ್ನಡದಲ್ಲಿದ್ದಾರೆ ಕನ್ನಡದಲ್ಲಿದೆ ಚೀಫ್ ಸೆಕ್ರೆಟರಿಯಾಗಿ ಅವರ ಸೇವೆ ನಮ್ಮ ನಾಡಿಗೆ ಅದ್ಭುತವಾದ ಕೊಡುಗೆ ಕೊಡ್ತಿದ್ದಾರೆ ಮಹಿಳಾ ಅಧಿಕಾರಿ ಬಗ್ಗೆ ಎಂ ಎಲ್ ಸಿ ರವಿಕುಮಾರ್ ಅವರು ಮಾತನಾಡಿರೋ ಮಾತನ್ನು ನಾನು ಖಂಡಿಸ್ತೀನಿ ನಾನು ಎಂ ಎಲ್ ಸಿ ರವಿಕುಮಾರ್ ಅವ್ರ ಬಿಹೇವಿಯರ್ ನೋಡ್ತಿದ್ರೆ ನಾನು ಬಯಾಲಜಿ ಟೀಚರ್ ಆಗಿ ಎಂ ಎಲ್ ಸಿ ರವಿಕುಮಾರ್ ಅವ್ರಿಗೆ ನಾಯಿಗೆ ಬರುವ ಮೂರು ಕಾಯಿಲೆಗಳಿಗೆ ಬಂದಿದೆ ಅಂತ ನನಗನಿಸ್ತಿದೆ ಮೊದಲನೇ ಕಾಯಿಲೆ ಹೆಸರು ಕ್ಯಾನೈನ್ ಡಿಸ್ಟೆಂಪರ್ ಅಂತ ಅಂದರೆ ಸುಮ್ ಸುಮ್ನೆ ಅದು ರವಿಕುಮಾರ್ ಅವ್ರಿಗೆ ಕಾಯಿಲೆ ಬಂದಿದೆ ಎರಡನೇ ಕಾಯಿಲೆ ರವಿಕುಮಾರ್ ಅವ್ರಿಗೆ ಬಂದಿರೋದು ರೇಬೀಸ್ ಕಾಯಿಲೆ ರೇಬೀಸ್ ಸಿಮ್ಟೋಮ್ ಏನ್ ಗೊತ್ತಾ ಮೆಂಟಲ್ ಕನ್ಫ್ಯೂಷನ್ ಸುಮ್ ಸುಮ್ನೆ ಕೋಪ ಮಾಡ್ಕೊಳ್ಳೋದು ಸೊ ರೇಬೀಸು ರವಿಕುಮಾರ್ ಅವ್ರಿಗೆ ಬಂದಿದೆ ಅಂತ ಮೂರನೇದು ಬಾರ್ವೋ ವೈರಸ್ ಅಂತ ಇದು ನಾಯಿಗೆ ಬರೋ ಕಾಯಿಲೆ ಇದ್ರ ವಿಶೇಷತೆ ಏನ್ ಗೊತ್ತಾ ಒಂದು ನಾಯಿ ಇನ್ನೊಂದು ನಾಯಿಗೆ ವೈರಸ್ನ ಹರಡುತ್ತೆ ನಮ್ಮ ರವಿಕುಮಾರ್ ಅವರು ಈ ವೈರಸ್ನ ಎಲ್ಲ ಚಲವಾಗಿ ಅಣ್ಣನಗೂ ಹಬ್ಬಿಸ್ಬಿಟ್ಟಿದ್ದಾರೆ ಅಂತ ನನ್ನ ಬದುಕಿನ ವಿಧಾನ ಪರಿಷತ್ ಯಾರ್ಯಾರಿಗೆ ಈ ವೈರಸ್ ಹಬ್ಬಿಸ್ತಾರೋ ನನಗೆ ಗೊತ್ತಿಲ್ಲ ನಾನು ಯಾಕೆ ಮೂರು ಕಾಯಿಲೆಗಳು ರವಿಕುಮಾರ್ ಅವ್ರಿಗೆ ಬಂದಿದೆ ಅಂತ ಹೇಳ್ತಿದ್ದೀನಿ ಅಂದ್ರೆ ಮೂರು ಬಿಟ್ಟವ್ರಿಗೆ ಮೂರು ಕಾಯಿಲೆನೇ ಬರೋದು ಎಂ ಎಲ್ ಸಿ ರವಿಕುಮಾರ್ ಅಣ್ಣವರೇ ಹೀಗಂತ ಜನ ಅಲ್ಲೆಲ್ಲೋ ಮಾತಾಡ್ತಿದ್ರು ನಾನು ಹೇಳಿದೆ ನೋಡಪ್ಪ ಎಮ್ ಎಲ್ ಸಿ ಅವರು ರವಿಕುಮಾರ್ ಅವರು ಅವ್ರು ಮಾತಾಡ್ದ ನಾವು ಮಾತಾಡೋದು ಸರಿ ಇಲ್ಲ ನಾವು ರವಿಕುಮಾರ್ ಅವ್ರನ್ನ ಕೋತಿ ನಾಯಿ ಅನ್ನೋದೆಲ್ಲ ನಮ್ಮ ಸಂಪ್ರದಾಯ ಅಲ್ಲ ನಾನು ಅವ್ರ ಬುದ್ಧಿ ಹೇಳ್ದೆ ಹಿಂಗೆಲ್ಲ ಮಾತಾಡಬಾರ್ದು ಸೊ ನಾ ಅಂದಿದ್ದಲ್ಲ